ಅದನ್ನ ಒಂದ್ ವಿಚಾರ ಕೇಳಿದ್ನೆ. ಅವತ್ತೊಂದಿನ ರಾಯರ್ ಜೊತೆ ನಾನು ನಂಗೆ ಯಾಕೋ ಬೇಜಾರಾಗಿ ಅವ್ರ ಜೊತೆ ಜಗಳ ಮಾಡಿದ್ದೆ ನಾನು. ಅಷ್ಟ ಆತ್ಮೀಯ ನನಗೆ.
ಅಲ್ಲ, ಅದೊಂದು ವಿಚಾರ ಘಟನೆ ನಡೀತು ನಿಮ್ದ್ರಲ್ಲಿ. ರಾಯರಲ್ಲಿ ನಾನು ಜಗಳ ಮಾಡ್ಕೊಂಡಿದ್ದೆ, ಆದ್ರೆ ನೀನ್ ಸಮಾಧಾನ ಮಾಡಕ್ ನನಗೆ ಏನಾದೊಂದು ನೀವು ಕ್ಲೂ ಕೊಡು ಅಂತ ಕೇಳಿದ್ರೆ, ಅವತ್ತು ಕ್ಲೂ ಕೊಡಕ್ ನಾನೇ ಬಂದಿದ್ದಲ್ವಾ?
ನಿಜವಾಗ್ಲೂ ರೀ.
ಕ್ಲೂ ಕೊಡಕ್ ನೀವು ಕೇಳಿದ್ರಿ.
ನಿಜವಾಗ್ಲೂ ರೀ, ಸತ್ಯವಾದ ಮಾತಿದು.
ರಾಯರಲ್ಲಿ ಏನ್ ಕೇಳಿದ್ರಂದ್ರೆ ಇವರು ಹೇಳಮ್ಮ.
ಸತ್ಯವಾದ ಮಾತಿದ್ ನಾ ಹೇಳ್ತಾ ಇರೋದು. ಇವಾಗ ಸಾಯಂಕಾಲ ಆಗಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವತ್ ನನಗೆ ಏನೋ ಬೇಜಾರಾಗಿ ನಾ ರಾಯರ್ ಜೊತೆ, ಅಂದ್ರೆ ಅಷ್ಟು ಆತ್ಮೀಯ ನನಗೆ, ಅಷ್ಟು ಆತ್ಮೀಯ ಅಂದ್ರೆ ಅಷ್ಟು ಹಚ್ಕೊಂಡ್ಬಿಟ್ಟಿದ್ದೀನಿ ನಾನು. ಅದಕ್ಕೆ ಅವ್ರ ಜೊತೆ ಜಗಳ ಮಾಡಿ ನಾ ಪೂಜೆನೂ ಸಹಿತ ಮಾಡಿಲ್ಲ ಅವತ್ತು. ಪೂಜೆ ಮಾಡಿಲ್ಲ ನಾನು. ನಾ ಮಾಡೋದಿಲ್ಲ, ನಾ ಪೂಜೆ ಮಾಡೋದಿಲ್ಲ ಅಂತ ಅಂದೆ. ಅಂದಿದ್ದಕ್ಕೆ ಏನೋ ಬೇಜಾರಾಗಿ ಬಿಟ್ಟೆ. ಅವತ್ತೇ ಫೋನ್ ಗುರುಗಳು ಫೋನ್ ಮಾಡಿದ್ದಾರೆ. ಅಂದ್ರೆ ಸೂಚನೆ ಕೊಟ್ಟಿದ್ದಾರೆ ಅವರು, ನಾನಿದೀನಿ ನಾನಿದೀನಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಆದ್ರೆ ಅದು ತಲೆಗೆ ಹೋಗ್ಬೇಕಲ್ಲ, ಅದು ಜಲ್ದಿ ಹೋಗೇ ಇಲ್ಲ ಅದು ನಂಗೆ. ಮತ್ತು ನನ್ನ ಮನುಷ್ಯನ ಸ್ವಭಾವ ಅಲ್ಲ ಇದು, ಸಹಜಕ್ಕ ನಾ ಹಿಂಗಾದೆ. ಆದ್ರೂ ಮತ್ತೆ ಸಮಾಧಾನ ಮಾಡ್ಕೊಂಡು ಹೋಗ್ಲಿ ಬಿಡು, ಮತ್ ಇನ್ನೇನ್ ಮಾಡೋದು, ನೀ ನನಗ್ ಧೈರ್ಯ ಹೇಳ್ಬೇಕು, ಮತ್ ನೀನ್ ಬಿಟ್ರೆ ನನಗ್ ಧೈರ್ಯ ಹೇಳೋರ ಯಾರಿದಾರ. ಆದ್ರೂ ಮತ್ ಸ್ನಾನ ಮಾಡಿ ಮತ್ ಪೂಜೆ ಮಾಡಿದೆ, ಪೂಜೆ ಮಾಡಿದೆ ನಾನು. ಸಾಯಂಕಾಲ ಆದ್ರೂ ಬಿಡುದಿಲ್ಲ.
ಮಾಡಿದ್ಮೇಲೆ ನಾನು ಎಲ್ಲಿ ಹೋದೆ ಅವಾಗ? ಎಲ್ಲಮ್ಮ ಗುಡ್ಡ ಸವದತ್ತಿ.
ಅಂದ್ರೆ ಆಮೇಲೆ ಮಾರನೇ ದಿವಸ ಮತ್ತೆ ಫೋನ್ ಮಾಡಿದ್ರಿ ನೀವು. ಅದೇ ನಂಗೆ ತುಂಬಾ ಹೊಟ್ಟೆ ಹಸಿವು ಆಗಿತ್ತು, ಬಾಳ ಹೊಟ್ಟೆ ಹಸಿವು ಆಗಿತ್ತು. ಇನ್ನು ಊಟ ಮಾಡ್ತೀನಿ ನಾನು ಅಂತ ಅಂದು ಬಡ ಬಡ ಇವ್ರನ್ನ ಕರಿತದೆ ನಮ್ಮ ಮನೆಯವ್ರು, ಬರ್ರಿ ಎಲ್ಲ ಅಡ್ಗೆ ಮಾಡಿದೀನಿ ಊಟ ಮಾಡೋನು ಬರ್ರಿ ಅಂತ ಅಂದ್ ಹೇಳತ್ತೀನಿ. ಮತ್ತೆ ಫೋನ್ ಮಾಡಿದ್ರು. ಆದ್ರೂ ಇವು ನನಗೆ ಎಂತ ಮರುಗೇಡಿ, ನಾನು ಯಾವಾಗಾದ್ರೂ ಇಷ್ಟ್ಯಾಕೆ ಅಲಕ್ಷ್ಯತನ ಮಾಡಿದೆ, ನಾನು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಿದ್ದೆ, ಹಿಂಗ್ಯಾಕೆ ಅಲಕ್ಷ್ಯತನ ಮಾಡಿದೆ ನಾನು. ಮತ್ತೆ ಫೋನ್ ಚಾರ್ಜಿಗೆ ಇಟ್ಟಿದ್ದೆ, ಫೋನ್ ರಿಸೀವ್ ಮಾಡಿದೆ. ರಿಸೀವ್ ಮಾಡಿದ ತಕ್ಷಣ, ಇಲ್ಲಮ್ಮ ನಾನು ಬಾಬಾನ್ ಗುಡಿ ಆಗದೇನೆ. ಅಯ್ಯಪ್ಪ ದೇವ್ರೆ, ಬಾಬಾನ್ ಗುಡಿ ಅಂದ್ರೆ ಇಲ್ಲೇ ಇದೆ ನಮ್ಗೆ ಸಮೀಪ, ಅದಕ್ಕ ಬರ್ತೀವಿ ಬರ್ರಿ ಮನೆಗ ಅಂತಂದೆ. ಇಲ್ಲ ನಾನು ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದ್ರು. ಅಣ್ಣನ ಇನ್ನು ನಾವಾದ್ರೂ ಬರ್ತೀವಿ, ನಿಂದ್ರಿ ಸ್ವಲ್ಪ ಹೊತ್ತು ಅಂತ ಹೇಳಿದೆ. ಇಲ್ಲ ನಾನು ನಿನ್ನೆ ನೀವು ಫೋನ್ ಮಾಡಿದ್ರು ನೀವು ರಿಸೀವ್ ಮಾಡಿಲ್ಲ, ನಿಮ್ದು ಇನ್ನೂ ಕರ್ಮ ಇದೆ, ನೀ ಅನ್ಭವ್ಸು ನೀನು, ಅನ್ಭವ್ಸು ನೀನು ಅಂತಂದ್ರು.
ಮತ್ತೆ ಎಲ್ಲಮ್ಮ ಗುಡ್ಡಕ್ಕೆ ಹೋದೆ ನಾನು. ಎಲ್ಲಮ್ಮ ತಾಯಿ ಹತ್ರ ಹೋಗಿ ಯಜಮಾನ್ರಿಗೆ ಫೋನ್ ಮಾಡಿ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದು 80 ಎಷ್ಟೋ ಸ್ಪೀಡಲ್ಲಿ, 80 ಸ್ಪೀಡಲ್ಲಿ ಬಂದು ಅಲ್ಲಿ ಅಮ್ಮನ ಪವಾಡ ಮಾಡಿದ್ರು ನಿಮ್ಗೆ ಅವತ್ತು.
80 ಅದಕ್ಕೂ ಒಂದ್ ರೀಸನ್ ಇದೆ ರೀ. ನಮ್ದ ಹೆಣ್ಣು ದೇವ್ರ ಎಲ್ಲಮ್ಮ ತಾಯಿನ ರೀ. ಆದ್ರೆ ಅವಳ ದೇವಸ್ಥಾನದ ಒಳಗಡೆ ನಾವು ಹೋಗಿರ್ಲಿಲ್ಲ. ನಮ್ ತವ್ರ ಮನೆ ಅದ ರೂಟಿಗೆ ಬರುತ್ತೆ. ಅಮ್ಮ ನಾನು ನಿನ್ ಎದುರೇ ಓಡಾಡ್ತಾ ಇದ್ದೀನಿ, ಯಾವಾಗ ನೀ ನನ್ ಕರ್ಸ್ಕೋತೀಯ ನೋಡು ಅಂತ ಬಂದಿದ್ದೆ.
ಅದು ಅದಕ್ಕೆ ಅವತ್ತು ನನ್ನ ಮುಖಾಂತರದಲ್ಲಿ, ಅಂದ್ರೆ ನನ್ನ ಮುಖಾಂತರ ಅನ್ನೋಕ್ಕಿಂತ ರಾಯರ ಮುಖಾಂತರ
ಹಿಂಗ ಒಂದಕ್ಕೊಂದ ಕನೆಕ್ಟ್ ಆಕೊಂತ ಹೋಗುತ್ತೆ ರೀ ಇದು ವಿಚಾರ, ಈ ರೀತಿ ಕನೆಕ್ಟ್ ಆಗಿದೆ.
ಅಂದ್ರ ಆಕಿ ನೀ ಸತ್ಯವಾದ ಎಲ್ಲಮ್ಮ ಆದ್ರ ಅವ್ರು ನಮ್ಮ ರಾಯರ್ನ ತಡದ್ ಹಿಡಿಬೇಕು ಅಂತ
ನೀನ್
ಓ ನೋಡಿ,
ಅಂದು.
ನಾ
ನೋಡ್ರಿ
ನಾ ಬರೋ ಮಟ ಇರ್ಬೇಕಂತೇಳಿ
ಹೇಳಿದೇನ್ರಿ,
ಹಾ, ನಾ ಬರೋ ಮಟ.
ಅಂದ್ರು.
ಅದನ್ನು ಹೇಳ್ತೀನಿ, ಅದನ್ನು ಹೇಳ್ತೀನಿ, ಅದನ್ನು ಹೇಳ್ತೀನಿ.
ಹಾ.
ಹೋದ್ವಿ ನಾವು ಇಲ್ಲಿಂದ, ಹೇಳಿದೆ ನಮ್ಮ ಮನೆಯವ್ರಿಗೆ ಹೇಳಿದೆ ರೀ, ಬರ್ರಿ ಹಿಂಗಂತ ಇದಾರೆ ಅಣ್ಣ, ನಂಗೆ ನಿಜವಾಗ್ಲೂ ತಡ್ಕೊಕ್ ಆಗ್ತಿಲ್ಲ, ಹೋಗೋಣ ಬರ್ರಿ, ಇಲ್ಲಿಂದ ಹೋಗೋಣ ಬರ್ರಿ, ಆ ಮಾಡಿದ ಬುತ್ತಿ ರೊಟ್ಟಿ ಪಲ್ಯ ಎಲ್ಲಾ ಬುತ್ತಿ ಗಂಟಿ ಇವ್ರ ನಮ್ಮ ಮನೆಯವ್ರು ಕಟ್ಟಿದ್ರು.
ಫೋನ್ ಸ್ವಿಚ್ ಆಫ್ ಇತ್ತು ರೀ. ಕಾಲ್ ಮಾಡ್ಯಾನ ಸುಮಾರು ಸತಿ, ಇಲ್ಲಿಂದ ಹೋಗ್ತಾನ
ಕಟ್ಟಿದ್ರು ಮಗಳು ಸ್ಕೂಲಿಗೆ ಹೋಗ್ಯಾಳ, ಏನ್ ಮಾಡೋದು? ಆಮೇಲೆ ಹೋಗೋಣ ನಡ್ರಿ. ಯಪ್ಪ, ನೀವು ಎಲ್ಲೆಲ್ಲಿ ನಿಂದ್ರು, ನಾನು ಎಲ್ಲೂ ನಿಂದ್ರಕ್ ಅಷ್ಟು ಕೋಪ ಬರತಾಯ್ತು ನನಗ. ಎಲ್ಲೂ ನಿಂದ್ರದಂಗ, ಅಲ್ಲಿ ನಿಂದ್ರದು ಬೇಡ, ಇಲ್ಲಿ ನಿಂದ್ರದು ಬೇಡ, ಒಟ್ಟು ಹೋಗೋಣ ಬರ್ರಿ. ಎಲ್ಲ ಅವ್ರು ಹೋಗ್ತಾರ ಹೋಗ್ತಾರ ಅವ್ರು. ನಮ್ ಮತ್ತೆ ಮುಂದ್ ಹೋಗ್ತೇನಂತ ಹೇಳಾರ, ನಿಂದಿರ್ತೀನಂತನೂ ಗ್ಯಾರಂಟಿ ಹೇಳವಲ್ರ ಅವ್ರು ನಮಗ. ಅವ್ರನ್ನ ಎಷ್ಟೊತ್ತಿದ್ರು ಭೇಟಿ ಆಗುದ ಅಂತ ಆತ್ತಿ ಅಂದಿದ್ದಕ್ಕೆ ಆಮೇಲೆ ಇವ್ರ ಮನಸ್ಸು ಚೇಂಜ್ ಆಯ್ತು. ಅಲ್ಲ, ಸಡನ್ಲಿ ಹಿಂಗ್ ಹೇಳ್ಬಿಟ್ರೆ ಹೆಂಗ್ ಆಕತಿ ಅಂತಂದ್ರೆ ಏನೋ ಒಟ್ಟು ಮನಸ್
ಎಲ್ಲಮ್ಮ ತಾಯಿಗೆ ನೀವು ಸವಾಲ್ ಹಾಕಿದ್ರು. ಎಲ್ಲಮ್ಮ ತಾಯಿಗೆ ಏನ್ ಹೇಳಿದ್ರು, ನೀನು ಸತ್ಯವಾದ್ರೆ ಎಲ್ಲಮ್ಮ ತಾಯಿ ಆಗಿದ್ರೆ ಅವ್ರನ್ನ ತಡೆ ಹಿಡದೇ ಹಿಡಿತೀಯ ನೀನು ಅಂತ ಹೇಳಿದ್ರಂತೆ.
ಖರೆ ಹಂಗಾಯ್ತ್ರಿ ಅದು.
ಆದ್ರೆ ತಡೆ ಹಿಡ್ದಿದ್ರು ಅಮ್ಮ.
ಖರೆ ಹಂಗಾಯ್ತು.
ಅವ್ರು ಲೈನಾಗಿ ನಿಂತ್ಕೊಂಡಿದ್ರು ಅಮ್ಮಂದಿರು.
ಫೋನ್ ಹಚ್ಚಿದೀನಿ, ಫೋನ್ ಸ್ವಿಚ್ ಆಫ್ ಆಗಿದೆ ಅವ್ರದ್ದು.
ನನ್ನ ಫೋನ್ ಸ್ವಿಚ್ ಆಫ್ ಇದೆ, ಆದ್ರೆ ಅಮ್ಮಂದಿರು ಆ ತಾಯಿಂದ್ರು ಏನ್ ಮಾಡಿದ್ದಾರೆ,
ಎಲ್ಲಿದಾರ ಅಂತ ಗೊತ್ತಾಗಲ್ಲ.
ಕಂಟಿನ್ಯೂ.
ಸತ್ಯ ಕೆಳಗಡೆ ಒಂದು ಇದು ಜೋಗುಳ ಬಾವಿ ಐತ್ರಿ, ಆ ಕಡೆ ಹೋಗ್ಯಾರ ಅಂತ ಗೊತ್ತಾಗವಲ್ದು, ಏನು ಎಲ್ಲಿ ಹೋಗ್ಯಾರ ಅಂತ ಗೊತ್ತಾಗಿಲ್ಲ.
ಸತ್ಯವಾಗ್ಲೂ ರೀ, ಸತ್ಯವಾಗ್ಲು.
ಸುಮ್ಮನೆ ಡೈರೆಕ್ಟ್ ದರ್ಶನ
ಆದ್ರೂ ಅಮ್ಮ ತಾಯಿ ತಡೆ ಹಿಡಿದ್ರು.
ಇವ್ರು ಮೊದಲ ಲೇಟ್ ಆಗೈತಿ, ಮತ್ ಇದ್ರಾಗ ಇವ್ರು ಅಲ್ಲಿ ಜೋಗುಳಬಾವಿ ಹೋಗುನು, ಎಲ್ಲೂ ಬೇಡ, ಎಲ್ಲಮ್ಮಕ್ಕ ನಡ್ರಿ ನೀವು ಹೋಗೋಣ ಅಂತಂದ್ರ.
ಮಾಡ್ಕೊಂಡು
ಅಂದಿಂದ ಫೋನ್ ಹಚ್ಕೊಂತ ಹೋಗ್ತೀನಿ, ಹೋಗೋ ಬರೋ ಗಾಡಿ ಎಲ್ಲಾ ನೋಡಾತೀವಿ, ಯಾರು ಮಾತಾಡ್ಸಿದ್ರು ದಾದಿಲ್ಲ. ಲಕ್ಷ್ಯ ಏನು ಯಾವ್ದಾರ ಎಲ್ಲದ ಅದಾರೋ ಗುರುಗಳು ಅದಾರೋ ನೋಡ್ಬೇಕಂತಂದ, ಎಲ್ಲೂ ಕಾಣ್ತಿಲ್ಲ. ಏನ್ ಟೆನ್ಷನ್ ಆಗತೈತಿ, ಏನ್ ಮಾಡೋದು ಏನಂತ.
ಇರ್ಲಮ್ಮ, ಎಲ್ಲ ಒಟ್ಟಿನಲ್ಲಿ ಒಳ್ಳೇದಾಯ್ತು.
ನಿಜವಾಗ್ಲೂ ಹೇಳ್ತೀನಿ, ನಾನು ಹೇಳ್ತೀನಿ,
ಚಲೋ ಆಯ್ತು,
ನನ್ನ ತಾಯಿಗೆ
ಚಲೋ ಆಯ್ತು ಬಂದು.
ನಾ ಹೇಳ್ತೀನಿ.
ಎಷ್ಟು ಸತಿ ದಯವಿಟ್ಟು ಹೇಳ್ತಾ ಇದ್ದೀನಿ, ಫೋನ್ ಎಲ್ಲರೂ ಹೇಳ್ತೀರಾ ನಂಬರ್ ಸೇವ್ ಮಾಡ್ಕೊಳ್ಳಿ, ನಂಬರ್ ಸೇವ್ ಮಾಡ್ಕೊಳ್ಳಿ ಅಂತ. ನಂಬರ್ ಸೇವ್ ಮಾಡ್ಕೊಂಡ್ರೆ ರಿಸೀವ್ ಮಾಡೋದು ನೋಡಿ, ಓ ಈ ಸೌಜನ್ಯ ತಾಯಿನ ಆಮೇಲೆ ಮಾಡಿದ್ರೆ ಆಯ್ತು ಬಿಡು, ಆಮೇಲೆ ಮಾಡಿದ್ರೆ ಆಯ್ತು ಬಿಡು, ಆಮೇಲೆ ಮಾಡಿದ್ರೆ ಹಿಂಗೇ ಹೋಗುತ್ತೆ.
ಒಂದ್ ವಿಚಾರ ಬರತ್ತೆ ಅಂತ.
ನಾನು ನಂಬರು ಸೇವ್ ಮಾಡ್ಕೊಂಡಂಗಿಲ್ಲ.
ಅದೇ.
ನಂಬರ್ ಅನ್ನೋ ನಂಬರ್ ಅಂತ ಬಂತಂದ್ರೆ ಬೇಗ ರಿಸೀವ್ ಮಾಡ್ಬಿಡ್ತೀನಿ. ಅದಕ್ಕೆ ಹೇಳ್ತಾ ಇರೋದು ಅದನ್ನ.
ಮತ್ತ ಆಮೇಲೆ ಹೋದ್ವಿ. ಹೋಗಿ ನಿಜವಾಗ್ಲೂ ಎಲ್ಲಮ್ಮ ನೀನು ನಿಜವಾಗ್ಲೂ ಸತ್ತೇ ನೀ ಇರೋದ ಖರೆ ಆದ್ರ ಅವ್ರನ್ನ ಹೆಂಗಾರು ನೀ ತರಗ್ ನಿಂದ್ರಸ್ಬೇಕ ಹೇಳ್ದೆ ನಾನು. ತರಗ್ ನಿಂದ್ರಸ್ಬೇಕು. ಅವರು ಒಳಗ್ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದಿದ್ದಾರೆ. ಬಂದು ಅಲ್ಲಿ ಬುಟ್ಟಿಯಲ್ಲಿ ಎಲ್ಲಮ್ಮ ಅಂದ ಇರುತ್ತಲ್ಲ ಜೋಗ್ತಿ ಅಮ್ಮಾರು, ಅವ್ರ ಮೂಲಕ ಅವ್ರನ್ನ ತರಗ್ ನಿಂದ್ರಿಸಿದ್ರು. ಹೋಗಿ ಸಾಕ್ಷಾತ್ ಅವ್ರ ಮುಂದೆ ನಿಂತ ನಾನು, ಅಷ್ಟು ಖುಷಿ ಆಗ್ಬಿಡ್ತು ನನಗೆ.
ಆದ್ರೆ ಒಂದು ವಿಚಾರದಲ್ಲಿ ಇವತ್ತ ಅದೇ ಎಲ್ಲಮ್ಮನ ತಾಯಿ ಪ್ರಸಾದನೇ ಇವತ್ತು ನೀನು ಸಿಗ್ತಾ ಇದ್ದೀನಿ ನಿನ್ನ ಮಗನಿಗೆ. ಆ ಪಾದದ ಅಡಿಗೆ ಹೋಗಿ ಎಲ್ಲಮ್ಮನ ಪಾದದ ಅಡಿಗೆ ಇಟ್ಟು ತಗೊಂಡ್ ಬಂದಿದ್ದೀನಿ. ಇವತ್ತು ನೀನು ಅಂದುಕೊಂಡಿರೋದು ನೀನು ಸತ್ಯವಾದ್ರೆ ನನಗೆ ತಡೆ ಹಿಡಿಬೇಕು ಅಂತ ಹೇಳಿದಲ್ಲ, ಅವತ್ತು ತಗೊಂಡ್ರ ಭಂಡಾರ ಇವತ್ತು ನಿನ್ನ ಮನೆಗೆ ಬರ್ತಾ ಇದೆ. ಇದೇ ಎಲ್ಲಮ್ಮ ತಾಯಿ ಪವಾಡ ಅಂದ್ರೆ.
ಮತ್ ಒಳಗಡೆ ಹೋದ್ವಿ. ಒಳಗಡೆ ಹೋದ್ರು, ದರ್ಶನ ಮಾಡ್ಕೊಂಡು ಹೋದ್ರು. ಒಳಗೆ ಹೋದ್ವಿ. ಹೋಗಾನ ನಮ್ಗ ಆಷಾಢ ಶುಕ್ರವಾರ, ಒಂದನೇ ಶುಕ್ರವಾರ, ಅಲ್ಲಿ ಮಗಳನ್ನ ಒಳಗ ಬೇಡ ಕರ್ಕೋದ್ ಬೇಡ ಅಂತ ಹೇಳ್ತಾ ಇದ್ರು. ಅದ್ರಾಗ ಅಲ್ಲಿ ಯಾರೋ ಯಾರ ರೂಪದಾಗೋ ಅವರು ನಮಗ್ ಸಂಬಂಧ ಇಲ್ಲ, ಪರಿಚಯ ಇಲ್ಲ. ಹಿಂದ್ ಬಂದಿದ್ರು, ನೀ ಹೊಚ್ಚಲ ಒಳಗ್ ದಾಟಸಮ್ಮ, ಆಕಿ ಎಲ್ಲಮ್ಮನ ನೋಡ್ಕೋತಾಳ, ಒಳಗ್ ದಾಟಸ್ ನೀನ್ ಅಂತಂದ್ರ. ಅವ್ರು ಹೇಳಣ, ಅವ್ರು ನಮಗ್ ಪರಿಚಯ ಇಲ್ಲ, ಏನೂ ಇಲ್ಲ. ಅವ್ರ ಹಿಂದ್ ಬಂದ್ ಹೇಳಾಕತ್ತಾರ ನಮಗ್ ಹಂಗ ಫೋರ್ಸ್. ಮತ್ತ ಆಮೇಲೆ ಒಳಗ ಕಳ್ಸಿದ್ವಿ. ಅಲ್ಲಿ ಒಳಗೆ ಎಲ್ಲಮ್ಮನ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ಲು ಅವ್ರು. ನಿಜವಾಗ್ಲು ಅಷ್ಟು ಖುಷಿ ಆಯ್ತು ನನಗಂತೂ ನಿಜವಾಗ್ಲೂ ಅವತ್ತು.
ನಮಗೆ ಊಹೆ ಮಾಡ್ಕೊಕಾಗಿಲ್ಲ. ನಾವಿನ್ನೂ ಅಲ್ಲಿ ಯಾವಾಗ ಹೋಗ್ತಿದ್ವು, ಇಲ್ಲೇ ಹತ್ರ ಇದ್ರೂನು ನಮಗ್ ಹೋಗಕ್ ಆಗಂಗಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರ.
ನೀ ನನ್ನ ಹುಡುಕೊಂಡು ಬೆಂಗಳೂರವರೆಗೂ ಬಂದಿದೀಯ, ನನ್ನ ಹುಡುಕೊಂಡು ಎಲ್ಲಮ್ಮ ತಾಯಿ ಹತ್ರನೂ ಬಂದಿದೀಯ, ಇವತ್ತು ನಾನು ನಿನ್ನ ಹುಡುಕೊಂಡು ಬಂದಿದ್ದೀನಿ ಅಲ್ವಾ?
ನಿಜ ನಿಜ ನಿಜ. ಅವತ್ತೇ ಅಮ್ಮ ಅಂದಿದ್ದು ಅವತ್ತು ಮನ್ಯಾಗ ಸಂಜೆಗ್ ಸಾಯಂಕಾಲ ಮನಿಗ್ ಬಂದ್ ಕುಂದ್ರಸಿದ್ವಿ. ಆಷಾಢ ಶುಕ್ರವಾರ, ಫಸ್ಟ್ನೇ ಶುಕ್ರವಾರ.
ಆಫ್ ಮಾಡಿ ಸರ್. ಸತ್ಯಧರ್ಮೇ ರತೋ
ಕೇಪಿ.
ಅಲ್ಲೇ.
ಶ್ರೀ ಗುರುಭ್ಯೋ ನಮೋ.
ನೀರು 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 ಕೊಡ್ರಿ. ಹ್ಮ್.
ಗಂಗಾ ಅಲ್ಲೇ ಐತೆ ಗಂಗಾ.
ಆ ಕೈಯಲ್ಲಿ ಹಾಕೊಳ್ಳಿ, ಹಂಗೆ ಹಚ್ಚಿ ಮತ್ತೆ ದೇವ್ರಿಗೆ ಹಚ್ಚಬಾರ್ದು. ಒಂದು ಜಸ್ಟ್ ಒಂದೇ ಒಂದು ಬಟ್ ತೊಗೊಂಬಿಡಿ, ಇಲ್ಲ ಅಂದರೆ ಮತ್ತೆ ಇಲ್ಲಿ ಹಚ್ಚಿ ಮತ್ತೆ ದೇವ್ರಿಗೆ ಹಚ್ಚೋಂಗಿಲ್ಲ, ಆಯ್ತಾ?
ಹಾಂ, ನಿನ್ನ ಕೈಯಾಗ ಹಾಕು.
ಸಾಕು ಅಷ್ಟೇ. ಅದನ್ನ ಆ ಕಡೆ ಇಟ್ಬಿಡಿ ಸಾಕು.
ಕುಂಕುಮ ತುಂಬ.
ನೀವೇ ಹಾಕಿ ಕುಂಕುಮ ಇವ್ ಕೈಲಿ ಹಾಕಿ.
ಇದ್ರ.
ಇವತ್ತೊಂದು ಪವಾಡ ರೀ, ನಮ್ಮ ಸಾಕ್ಷಿ ಇದ್ರಿ.
ಹ್ಮ್.
ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕುಂಕುಮ ಅಂದ್ರೆ ಬೆಂಕಿ ಇದ್ದಂಗ ಅಂದೆ. ಯಪ್ಪ ಬೆಂಕಿ ಅದು ಅಂತೇಳಿ ಹಚ್ಕೊಂಡ್ಬಿಟ್ಟು ಓಡ್ ಹೊರಗೆ ಬಂದಾಳ ಆಕಿ.
ನೀವು ಪಾದ ಪೂಜೆಯನ್ನು ಮಾಡ್ತಾ ಇದ್ದೀರಾ, ನನಗ್ ಮಾಡ್ತಾ ಇಲ್ಲ.
ರಾಯರಿಗೆ ಮಾಡಾತೇನಿ, ರಾಯರಿಗೆ ಮಾಡಾತೇನಿ.
ನೀವು ರಾಯರಿಗೆ ಮಾಡ್ತಾ ಇದ್ದೀರಾ ಅಷ್ಟೇ. ನಾನು ಹೇಳ್ತಾ ಇದ್ದೀನಿ, ನಾನು ನಿಮ್ಮ ಹಾಗೆ ಮನುಷ್ಯ ಇಲ್ಲಿ, ನಾನೇನು ದೇವರು ಅಲ್ಲ, ಗುರುಗಳಲ್ಲ. ಆದ್ರೆ ನೀವು ಇವತ್ತು ಪಾದ ಪೂಜೆ ಮಾಡ್ತಾ ಇದ್ದೀರಾ, ಇದನ್ನು ಮಾಡ್ತಾ ಇರೋದು ಗುರು ರಾಘವೇಂದ್ರ ಸ್ವಾಮಿಯವರಿಗೆ ನೀವು ಮಾಡ್ತಾ ಇದ್ದೀರಾ ಅಷ್ಟೇ. ಜೈ ಜೈ ಶ್ರೀರಾಮ್.
ಆರತಿ ಮಾಡ್ಬೇಕು.
ಹಾಂ.
ತಡಿ, ನಾ ಕೊಡ್ತೀನಿ.
ಇದೆಷ್ಟು ಮನೆಗೆ ಬಂದಂತ ಅತಿಥಿಗೆ ಈ ತರ ಮಾಡೋದ್ರಿಂದ ನಿಮ್ಮ ಮನೇಲಿ ದುಷ್ಟ ಶಕ್ತಿಗಳು ಎಲ್ಲ ಹೊರಗಡೆ ಹೋಗುತ್ತೆ.
ತಡಿ, ಅದೇ ಮೊದಲು ಅದು
ಆದ್ರೆ ಬಾಯಿ ಬಿಟ್ಟು ನಾವು ಹೇಳ್ಬಾರ್ದು, ಅದು ನೀವು ಮಾಡಿದ್ರೆ ನಿಮ್ಗೆ ಒಳ್ಳೇದು.
ಕಿರಣ ಕೈ ಹಿಡ್ಕೊಂಡು ನಿಂದ್ರಿ ಅಷ್ಟೇ. ನಮ್ಮ ಅಲ್ಲಿ ಹಾಕು ಸಾಕು.
ಬಲೆ ಶಾಲಕ.
ಮೊದಲು ಚಾಲಕ ಫಸ್ಟ್.
ಶಾಲ್ ಶಾಲ್. ಪೂಜೆ ಕೊಡ್ರಿ.
ಬಿಚ್ಚಿ, ಫುಲ್ ಬಿಚ್ಚಿ, ಫುಲ್ ಬಿಚ್ಚಿ.
ಪೂರ.
ಹೋಗೋಣ ಗಪ್ಲ ಆತ ಅಜ್ಜ ಬರ್ತಾರ, ನಮಸ್ಕಾರ ಮಾಡೋಣ.
ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ರಾಯರ ಆಶೀರ್ವಾದ ಪಡ್ಕೊಂಡ್ ಬನ್ನಿ, ಅಷ್ಟೇ ಸಾಕು. ನಾನು ನಿಮ್ಗೆ ಕೇಳೋದು ಅದೊಂದೇ, ರಾಯರ್ನ ಭಕ್ತಿಯಿಂದ ಕೈ ಮುಗಿದ್ಬಿಟ್ರೆ ಸಾಕು, ನಿಮ್ಗೆ ಕೇಳಿದ್ದೆಲ್ಲ ಕೊಡ್ತಾರೆ ಅವರು.
ಆರತಿ ಮಾಡಿ.
ಇನ್ನೊಂದು.
ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ, ಇಟ್ಕೊಳ್ಳಿ, ಅವ್ರ ಕೈ ಇಟ್ಕೊಳ್ಳಿ. ಇಟ್ಕೊಳ್ಳಿ.
ಅದು ನಮ್ಮ ಫೋನ್
ಬಾ.
ಇಲ್ಲ.
ಸ್ವಲ್ಪ ನೀರು ಕೊಡು.
ಬರ್ರಿ ಹಾಂ ರೀ.
ಹ್ಞೂ, ಇದ್ರಾಗ ಒಂದು ಇದ್ರಾಗ.
ತೆಗಿ, ಶ್ರೀಶೈಲ ಕೊಡು, ಅವ್ರ ಕೈ ಕೊಡು. ನೋಡಿ, ಇಬ್ರು ಹೆಸರು ಶ್ರೀಶೈಲ. ಸ್ವಾಮಿ, ನಿಮ್ಗೆ ಹೆಸರು ಇಟ್ಟು ಕರೆದಿಲ್ಲಪ್ಪ.
ಇಲ್ಲಪ್ಪ, ಅಪ್ಪ ಅಪ್ಪ ನೀವಿ.
ಬನ್ನಿ, ಹೇಳ್ತೀನಿ ಇಲ್ಲಿ, ನೀವು ಚೆನ್ನಾಗಿರ್ಬೇಕು ನನಗೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿ, ಇನ್ನೂ ಹೆಚ್ಚಿನ ರೀತಿಗೆ ನಿಮಗೆ ಪವಾಡ ಆಗುತ್ತೆ, ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗುತ್ತೆ. ರಾಯರ್ನ ನಂಬಿ ಇದನ್ನ ನಿಮ್ಮ ಶ್ರೀಮತಿಯವ್ರಿಗೆ ಹಾಕಿ ಹಾಕಿ
ಬರ್ರಿ ಹೇಳ ಮೇಲೆ.
ಹಾಕಿಸ್ಕೊಳ್ಳ. ಒಂದು ನಿಮಿಷ, ಮಂತ್ರಾಕ್ಷತೆ ಎಲ್ಲಿದೆ? ಇಲ್ಲೇ ನೀರು.
<laughs>
ಒಳ್ಳೇದಾಗಲಿ. ಹಾಂ.
ಅದಕ್ಕೆ ಒಂದು
ಇಲ್ಲಿಂದ ಒಂದು.
ಸಾಕ್ಷಿ ಬಾಯ್.
ಫೋಟೋ ತೆಗೀರಿ ಅವ್ರಿಗೆ.
ಈಕಿ ಸಯಾನೆ ತಗೊಂಡು.
ಮಂತ್ರಾಕ್ಷತೆ ಇದೆ ಬರ್ರಿ.
ಇಲ್ಲಿ ನಾನು ಎದ್ದು ನಿಂತ್ಕೊಂತೀನಿ.
ಅಲ್ಲಿ ಮನೆ ಒಳಗೆ.
ಇಲ್ಲಿ ಬಿಡು, ನಿನ್ನ ಹತ್ರ ಐತಾ? ಕೊಡು, ಒಂದು ಕೊಡು, ಇಟ್ಕೋ, ನಂಗೆ ಕೊಡು, 1 ರೂಪಾಯಿ ಸೇರಿಸ್ಕೊಡು.
ಅಂದ್ರೆ ಇಷ್ಟ ಕೊಡ್ಬಾರ್ದು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ನೆಕ್ಸ್ಟ್ ಟೈಮ್
ಇದನ್ನ ಯಾವತ್ತೂ ಖರ್ಚು ಮಾಡ್ಕೋಬಾರ್ದು, ಆಯ್ತಾ? ರವಿ,
ನಮಸ್ಕಾರ ನಮಸ್ಕಾರ ಮಾಡು ಬಂಗಾರ.
ಏ ರವಿ, ಇದನ್ನ ಯಾವತ್ತೂ ಖರ್ಚು ಮಾಡ್ಕೋಬಾರ್ದು. ಹಾ, ಇದು ನಿಮ್ಮ ಹತ್ರ ಇಟ್ಕೊಂಡ್ ಖರ್ಚು ಮಾಡ್ಕೋಬಾರ್ದು ಅದನ್ನ.
ಅದು ನಿಮ್ಮ ಹತ್ರನೇ ಇಟ್ಕೊರಿ.
ಉಯ್, ದುಡ್ಡು ನನಗೆ ಯಾಕೆ ಬೇಕು?
ಇಲ್ಲ, ನಿಮ್ಮ ಹತ್ರ ಇಟ್ಕೊರಿ ಅದನ್ನ.
ಇದನ್ನ ಖರ್ಚು ಮಾಡ್ಕೊಬಾರ್ದು, ನಿಮ್ಮ ಹತ್ರ ಇಟ್ಕೊಂಡ್ಬಿಡ್ಬೇಕು.
ಆಯ್ತು, ದಾರಿ ಮಾಡ್ರಿ.
ಇದು ಯಾವುದು? ತೊಗೊಳ್ಳಿ. ಇಲ್ಲಿ ನೀವು ನನ್ನ ಆಶೀರ್ವಾದ ತಗೊಂತ ಇಲ್ಲ, ಎಲ್ಲ ರಾಯರ ಆಶೀರ್ವಾದ.
ರಾಯರ ಆಶೀರ್ವಾದನೇ ಕೇಳೋದ್ರಿ ನಾವು.
ಅವ್ರಿಗೆ ತಕ್ಷಣ.
ಮತ್ತೆ ಅದನ್ನ.
ಆಯ್ತು, ಹಾಂ.
ಆಂಟಿ ನಿಂದಿರ್ರಿ.
ಹಾ, ನೀ.
ಹಾಂ, ಬನ್ನಿ ಬನ್ನಿ ಬನ್ನಿ.
ಆದ್ರ ಇವ್ರು ಇಲ್ಲಿ ಧಾರವಾಡದಾಗ ಅದಾರ್ರಿ ಅವ್ರು.
ಆಫ್ ಮಾಡಿ. ಬನ್ನಿ ಬನ್ನಿ. ಇವಾಗ
ಅಪ್ಪ ಎಲ್ಲಿ ಕೊಂಡವ್ರು ನೀವು?
ಇವಾಗ ಅಲ್ಲ, ಪಾಪ ಅಲ್ಲಿಂದ ಬಂದವ್ರೆ.
ನಾನು
ನಿಮ್ಮ ಗಾಡಿಗೆ ಹತ್ತಿ ಮತ್ತೆ 8 ನಿಮಿಷ ಆಗುತ್ತೆ.
ಹೇಳ್ತಾರೆ ಬರ್ತಾರೆ.
ಹ್ಞೂ, ಅಲ್ಲಿಗೂ ಬರ್ತಾರಂತೆ. ನೆಕ್ಸ್ಟ್ ಟೈಮ್ ಮತ್ತೆ ನೀವು ಅಲ್ಲಿಂದ ಹತ್ತಿ ಬಿಡ್ತೀನಿ ನೀವು ಕೂಡ. ಹಾಂ, ಆಯ್ತು. ಏನು ಒಂದು ಹಾಫ್ ಅನ್ ಅವರ್ ಬೇಕಾ? ಸಾಕು ಅಲ್ಲಿ.
ಹಾಂ ಹಾಂ ಸರ್.
ಆಯ್ತು, ಬಾ ಇಲ್ಲಿ. ನೀವು ಕಾಲು ಹತ್ತಿ ಅಲ್ಲಿ ಬರ್ತೀನಿ ಇವಾಗ.
ಇಲ್ಲಪ್ಪ, ನಾ ಏನು ಬೇಜಾರಿಲ್ಲಪ್ಪ.
ಹತ್ತಿ ಅಲ್ಲಿ ಬರ್ತೀನಿ.
ಇಲ್ಲಪ್ಪ.
ವಿಚಾರ ಮಾಡಲ್ಲ ನಾ ಯಾರಿಗೂ.
ಅಣ್ಣ
ಅಣ್ಣ, ಯಾಕ್ರಿ ಇಟ್ಟಾಗ ಸಂಕಟ ಮಾಡ್ಕೊಳತ್ತೀರಿ?
ಅಣ್ಣ, ನಮ್ಮ ಮನೆಯವರು ಇಲ್ಲೇ ಇದು ಗೌರ್ಮೆಂಟ್ ಹಾಸ್ಪಿಟ್ಲ್, ತಾಯಿ ಮಕ್ಕಳ ಹಾಸ್ಪಿಟ್ಲ್ ರೀ ಇದು.
ನಿಮಗೆ ನಮಗೆ ಜಗಳ ನೋಡಪ್ಪ.
ಏ, ನೀವು ಬಂದ್ರೆ
ಡೆಲಿವರಿ ಎಲ್ಲ ಆ ಕಡೆ ಬಂದೀವಿ. ಇಲ್ಲಿ ಎಲ್ಲ ಚೆನ್ನಾಗಿದೆ.
ಅವ್ರ ಕಾರ್ನ್ಯಾಗ ಬಂದಿದ್ದರಿ, ನಾವು ಬೇಸರ ಮಾಡ್ಕೊಂಡಿದ್ವಿ.
ಇಲ್ಲೇ ಊಟ ಮಾಡ್ತಾ ಇರೋದು ಮನೆಯವರು.
17 ಕಾರು ಗೊತ್ತಿಲ್ಲ.
ಒಂದು ನಿಮಿಷ ಇರು, ಆ ಕಡೆ ಬರ್ತೀನಿ ಅಂತ.
ಹೌದ್ರಿ.
ಹಾಂ.
ಇದು ಅಷ್ಟೇ ಇರಪ್ಪ. ಸ್ವಲ್ಪ ಸ್ಟಾರ್ಟ್ ಮಾಡಿ ಗಾಡಿನ.
ಅಣ್ಣ, ಸ್ವಲ್ಪ ಕಾರ್ನ್ಯಾಗ ಹಚ್ಚಿ
ಇದು ಒಂದು ನಿಮಿಷ ಇರು. ಲಾಕ್ ಮಾಡಿ ಹಂಗೆ. ಸ್ವಲ್ಪ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡ್ತಾರೆ ಮೂವ್. ಸಾಕು, ಮತ್ತೆ ಅಲ್ಲಿ ಬರ್ತೀನಿ. ಹಾಂ,
ಅಮ್ಮ ಸಮಾಧಾನ ಆಯ್ತಿಲ್ಲ.
ನಾನು ಯಾರಿಗೂ ಬೇಜಾರು ಮಾಡಲ್ಲ.
ಅಪ್ಪಾಜಿ, ನಾವು ಇವ್ರು ಜಗಳ ಆಡ್ತಿದ್ವಿ, ನಮ್ಮ ಗುರುಗಳು ಯಾಕೆ ಕಾರ್ಗಡೆ ಬರ್ಕೊಂಡಿದ್ರು ಅಂತ.
ಎಲ್ಲರೂ ನನಗೆ, ಎಲ್ಲರೂ ನನಗೆ ಆ ಕಾರು.
ಅಪ್ಪಾಜಿ, ಬಾಂಧವ್ಯ ಯಾವತ್ತೂ ಹೀಗೆ ಇರ್ಬೇಕಪ್ಪಾಜಿ.
ಹಾಂ, ಅದಕ್ಕೆ ನಾನು ಬೇಜಾರು ಮಾಡ್ಕೊಳಲ್ಲ. ನನಗೆ 17 ಕಾರ್ ಗಾಡಿಯಲ್ಲಿ ಬಂದ್ರು ಅಲ್ಲ, 17 ಕಾರ್ ಗಾಡಿ ಲೈನಲ್ಲಿ ನಿಂತ್ಕೊಂಡಿದ್ದಾರೆ.
ಬರ್ರಿ ಏ, ಬರ್ರಿ ಬರ್ರಿ. ನಿಮ್ಗೆ ಆಗಲ್ಲ ಹೇಳಾತೈತಿ, ಬರ್ರಿ ಬರ್ರಿ.
ಆಯ್ತು ಬರ್ರಿ ಅಣ್ಣ, ನಾನು ನೋಡಿಲ್ಲ.
17 ಕಾರಲ್ಲಿ ನನಗೆ ಬಂದಿರೋದು ಬೈಕು, ಬೈಕಲ್ಲಿ ಹೋಗಿರೋದು ನಾನು.
ಕೇಳೈತಿ.
ಹಾಂ
ಇವರು ಈಚೆ ಕಡೆ ಆಗಲ್ ಬಂದಿದ್ರಲ್ರಿ,
ಇವ್ರು ಇಲ್ಲ, ಅಲ್ಲಿ ಬರ್ರಿ ಶಿಲ್ಪಾರು.
ಹಾಂ ಹಾಂ ಅದೃಷ್ಟ, ನಾನು ನಿಮ್ಮನ್ನು ಭೇಟಿ ಆದ್ನಲ್ಲ.
ಶಿಲ್ಪಾ ಅವ್ರ ಮನೆಯವ್ರಿ.
ಒಳ್ಳೇದಾಗ್ಲಿ, ಹಾಂ? ಜೈ ಶ್ರೀರಾಮ್. ಆಯ್ತು, ನಡ್ರಿ.